ಈಜಿಪ್ತಿಯನ್ನರು ಇಪ್ಪತ್ತು ವರ್ಷಗಳ ಕಾಲ ಸ್ವತಂತ್ರವಾದಂಥ ಜೀವನವನ್ನು ನಡೆಸಿ ನಂತರ ಇವರ ಬದುಕಿನ ಮೇಲೆ ಹೈಕ್ಸಸೋ ಎಂದು ಕರೆಯಲ್ಪಡುವ ಅರೇಬಿಯಾದ ಕುರಿ ಕಾಯುವ ಬುಡಕಟ್ಟು ಸಮುದಾಯ ಇವರ ಮೇಲೆ ದಾಳಿ ಮಾಡಿತು. ಸುಮಾರು ಐದುನೂರು ವರ್ಷಗಳ ಆಳ್ವಿಕೆಯನ್ನು ನಡೆಸಿತು. ಅಲ್ಲಿನ ಸಂಪತ್ತನ್ನೆಲ್ಲ ದೋಚಿದ್ದರಿಂದ ಈ ಜನಾಂಗವು ಅತಿ ಹೆಚ್ಚು ಜನಪ್ರಿಯತೆ ಆಗಲಿಲ್ಲ ಎಂದು ಇತಿಹಾಸಕಾರರು ಅಭಿಪ್ರಾಯಪಟ್ಟಿದ್ದಾರೆ. ಆಶ್ರಯವನ್ನು ಹುಡುಕುತ್ತಾ ಬಂದಂಥ ಯಹೂದಿಗಳನ್ನು ಇವರು ದ್ವೇಷಿಸಲಾರಂಭಿಸಿದರು. ಯಾಕಪ್ಪ ಅಂದರೆ ಇದೇ ರೀತಿ ಐದುನೂರು ವರ್ಷಗಳಿಗೆ ನಾವು ಆಳ್ವಿಕೆಗೆ ಒಳಪಟ್ವಿ, ನಮ್ಮನ್ನು ಹಿಂಸಿಸಿದರು, ದ್ವೇಷಿಸಿದರು, ನಮ್ಮ ಸ್ವಾತಂತ್ರ್ಯವನ್ನೆಲ್ಲ ಕಿತ್ತುಕೊಂಡರು ಎಂಬ ಉದ್ದೇಶದಿಂದ ಯಹೂದಿಗಳನ್ನು ಇವರು ದ್ವೇಷಿಸಲಾರಂಭಿಸಿದರು. ವಿದೇಶಿ ಆಳ್ವಿಕೆಗೆ ಇವರು ಸಹಕರಿಸಿದ ನಂತರ ತೆರಿಗೆ ವಸೂಲಿ ಮತ್ತು ಅವರ ಆಡಳಿತ ಸೇವೆಯಲ್ಲಿ ಇವರು ನೆರವಾದರು. ಹೀಗೆ ಕಾಲ ಗತಿಸಿದಂತೆ ಸುಮಾರು ಕ್ರಿಸ್ತಪೂರ್ವ ಹದಿನೇಳುನೂರರಲ್ಲಿ ಥೇಬ್ಸಿನ ಜನ ವಿದೇಶಿಯರನ್ನು ವಿರೋಧಿಸಿ ವಿರುದ್ಧ ದಂಗೆಯನ್ನು ಎದ್ದರು. ಒಂದು ಸುದೀರ್ಘ ಸಂಘರ್ಷದ ನಂತರ ಹೈಕ್ಸಸೋ ದೇಶದಿಂದ ಹೊರದಬ್ಬಿದರು. ಮತ್ತು ಇದು ಈಜಿಪ್ಟ್ ನಾಗರಿಕತೆಯು ಮತ್ತೊಮ್ಮೆ ಸ್ವಾತಂತ್ರ್ಯವನ್ನು ಅನುಭವಿಸಲಾರಂಭಿಸಿತು. ಸುಮಾರು ಸಾವಿರ ವರ್ಷಗಳ ನಂತರ ಅಸಿರಿಯಾದ ಸಾರ್ಡನ್ ಫಲಸನ್ ಎಂಬ ಸಾಮ್ರಾಜ್ಯವು ಮತ್ತೆ ಆಳ್ವಿಕೆಗೆ ಒಳಪಟ್ಟಿತು. ಸುಮಾರು ಕ್ರಿಸ್ತಪೂರ್ವ ಆರನೇ ಶತಮಾನದಲ್ಲಿ ಪರ್ಷಿಯನ್ನರ ದೊರೆ ಕ್ಯಾಂಬೆಸಿಸನು ಈಜಿಪ್ಟನ್ನು ವಶಪಡಿಸಿಕೊಂಡನು. ಕ್ರಿಸ್ತಪೂರ್ವ ನಾಲ್ಕನೇ ಶತಮಾನದಲ್ಲಿ ಅಲೆಕ್ಸಾಂಡರ್ನು ಪರ್ಷಿಯಾವನ್ನು ವಶಪಡಿಸಿಕೊಂಡ ನಂತರ ನಂತರದ ದಿನಗಳಲ್ಲಿ ಈಜಿಪ್ಟ್ ಮೆಸೆಡೋನಿಯಾದ ಪ್ರಾಂತ್ಯವಾಯಿತು. ಅಲೆಕ್ಸಾಂಡರ್ನ ಸೇನಾಪತಿ ಈಜಿಪ್ಟ್ನ ರಾಜ ಎಂದು ಘೋಷಿಸಿ ಅಲ್ಲೊಂದು ರಾಜಮನೆತನವನ್ನು ಸ್ಥಾಪಿಸಿದ. ಅದೇ ಟಾಲೆಮಿ ಮನೆತನ. ಇದನ್ನು ಅದೇ ರೀತಿಯಾಗಿ ಅಲೆಕ್ಸಾಂಡ್ರಿಯಾ ಎಂಬ ನಗರವನ್ನೂ ಸಹ ಇವನೇ ನಿರ್ಮಿಸಿದ ಎಂದು ಹೇಳಲಾಗುತ್ತದೆ. ಕೊನೆಯದಾಗಿ ಕ್ರಿಸ್ತಪೂರ್ವ ಮೂವತ್ತೊಂಬತ್ತರಲ್ಲಿ ರೋಮನ್ನರು ಎನ್ ಈ ಈಜಿಪ್ಟ್ ಮೇಲೆ ದಾಳಿಯನ್ನು ನಡೆಸಿದರು. ಈ ಈಜಿಪ್ಟ್ನ ಕೊನೆಯ ರಾಣಿಯಾದಂತಹ ಕ್ಲಿಯೋಪಾತ್ರ ದೇಶವನ್ನು ರಕ್ಷಿಸಲು ತನ್ನ ಪ್ರಯತ್ನವನ್ನೆಲ್ಲ ಪಟ್ಟಳು. ಅಗಸ್ಟನು ಅವರ ಸೌಂದರ್ಯಕ್ಕೆ ಮಾರು ಹೋಗಿ ಈ ಇದರ ಮೇಲೆ ದಾಳಿ ಮಾಡುವುದನ್ನೇ ಬಿಟ್ಟ. ಆದರೆ ಇವನ ಅಳಿಯನಾದಂತಹ ಸಿ ಅಗಸ್ಟ್ ಸೀಸರನು ತನ್ನ ಸೈನ್ಯದ ಸಮೇತವಾಗಿ ಈ ಸಾಮ್ರಾಜ್ಯವನ್ನು ಕೊನೆಗಾಣಿಸಿದ.
ನಂತರದಲ್ಲಿ ರೋಮ್ ಸಾಮ್ರಾಜ್ಯದ ವಶವಾಯಿತು ಈ ಈಜಿಪ್ಟ್ ನಾಗರಿಕತೆ. ಹಾಗಾದರೆ ಇಷ್ಟೆಲ್ಲ ಆರಂಭದಿಂದ ಕೊನೆಯವರೆಗೂ ಅವರ ಸಾಧನೆ, ಅವರ ತ್ಯಾಗ, ಮನೋಭಾವ, ಅಷ್ಟೇ ಅಲ್ಲದೆ ಅವರ ಪರಿಶ್ರಮ, ಅವರದೇ ಆದಂತಹ ಕೊಡುಗೆ ಯಾವ ರೀತಿ ಆಗಿದೆ ಎಂಬುದನ್ನು ಈಗ ತಿಳಿಯೋಣ. ಸಾಹಿತ್ಯ ಮತ್ತು ಕಲೆ. ಈಜಿಪ್ತಿಯನ್ನರು ಚಿತ್ರಲಿಪಿಯನ್ನು ಅಭಿವೃದ್ಧಿಪಡಿಸಿದರು. ಇದು ಅತ್ಯಂತ ಆರಂಭದ ಬೆಳವಣಿಗೆಯಲ್ಲೊಂದು. ಇವರು ಪೆಪಿರಸ್ ತೊಗಟೆಯ ಬರವಣಿಗೆಯನ್ನು ಬಳಸುತ್ತಿದ್ದರು. ಈಜಿಪ್ತಿಯನ್ನರ ಬರಗೊ ಬರವಣಿಗೆಯನ್ನು ಹೈರೋಗ್ಲಿಫಿಕ್ ಎಂದು ಕರೆಯುತ್ತಾರೆ. ಗ್ಲಿಫ್ ಎಂದರೆ ಚಿಹ್ನೆ ಎಂದರ್ಥ. ಹೈರೋಗ್ಲಿಫ್ ನೂರಾರು ಚಿತ್ರಗಳನ್ನು ಒಳಗೊಂಡು ಅದರಲ್ಲಿ ಕೆಲವು ಚಿತ್ರಗಳು ಪೂರ್ಣ ಶಬ್ದಗಳನ್ನು ಒಳಗೊಂಡಿದ್ದರೆ ಇನ್ನುಳಿದವು ಧ್ವನಿಯನ್ನು ಪ್ರತಿನಿಧಿಸುತ್ತವೆ. ಇವುಗಳಿಗೆ ಸಂಬಂಧಪಟ್ಟಂತಹ ಪುಸ್ತಕಗಳು ನಮಗೆ ಲಭ್ಯವಾಗಿದೆ ಎಂದು ಇತಿಹಾಸಕಾರರು ಕೆಲವು ಪುಸ್ತಕಗಳ ಮಾಹಿತಿಯನ್ನು ನೀಡಿದ್ದಾರೆ. The Book of the Dead, Coffin Text, The Story of the Shipwrecked Sailor, The Tale of Anup ಮತ್ತು ಬೀಟು ಮುಂತಾದ ಪುಸ್ತಕಗಳು ಇದರ ಬಗ್ಗೆ ಮಾಹಿತಿಯನ್ನು ನೀಡುತ್ತವೆ. ಅಷ್ಟೇ ಅಲ್ಲದೆ ಇವರು ರೇಖಾಗಣಿತ, ಪಂಚಾಂಗ, ಖಗೋಳಶಾಸ್ತ್ರ, ಗಣಿತಶಾಸ್ತ್ರ ಉತ್ತಮ ಜ್ಞಾನವಿತ್ತು. ಪುರೋಹಿತ ವರ್ಗಕ್ಕೆ ಸೇರಿದವರು ಉತ್ತಮವಾದಂತಹ ರೇಖಾಗಣಿತ ಮತ್ತು ಅಂಕಗಣಿತದಲ್ಲಿ ಪಾಂಡಿತ್ಯವನ್ನು ಮತ್ತು ಪ್ರಖರವಾದಂಥ ಜ್ಞಾನದ ಸಂದೇಶವನ್ನು ಇವರು ಹೊಂದಿದ್ದರು. ತ್ರಿಕೋನ, ಆಯತ, ಚೌಕ, ವೃತ್ತ, ಷಟ್ಕೋನ ವಿಸ್ತರಣೆ ಖಚಿತವಾಗಿ ಅಳೆಯಬಲ್ಲವರಾಗಿದ್ದರು. ಇವರಿಗೆ ಸಂಕಲನ, ವ್ಯವಕಲನ, ಭಾಗಾಕಾರದ ಬಗ್ಗೆ ಸ್ಪಷ್ಟವಾದ ಕಲ್ಪನೆ ಇದ್ದರೆ ಗುಣಾಕಾರದಲ್ಲಿ ಇವರಿಗೆ ತಿಳುವಳಿಕೆ ಇರಲಿಲ್ಲ. ದಶಮಾಂಶ ಅಭಿವೃದ್ಧಿಪಡಿಸುವುದರಲ್ಲಿ ಇವರು ಮೊದಲಿಗರಾಗಿದ್ದಾರೆ. ಅದೇ ರೀತಿ ವಿಜ್ಞಾನ ಕ್ಷೇತ್ರಕ್ಕೆ ಸಂಬಂಧಿಸಿದಂತೆ ಹಲವಾರು ಕೊಡುಗೆಯನ್ನು ನೀಡಿದ್ದಾರೆ. ಅದು ಎಂದರೆ ಗೃಹ ಮತ್ತು ನಕ್ಷತ್ರಗಳಿಗೆ ಅಂತರಗಳ ಸ್ಪಷ್ಟವಾದಂತಹ ಅಭಿಪ್ರಾಯವಿತ್ತು ಇವರಿಗೆ. ಪಂಚಾಂಗವನ್ನು ಸೂರ್ಯ ಅದು ಸಿದ್ಧಪಡಿಸಿದರು. ಅದು ಯಾವುದನ್ನು ಆಧರಿಸಿತ್ತು ಎಂದರೆ ಸೌರ್ಯನನ್ನು ಅಥವಾ ಸೂರ್ಯನನ್ನು ಆಧರಿಸಿದ್ದರಿಂದ ಇದಕ್ಕೆ ಸೌರ ಪಂಚಾಂಗ ಎಂದು ಕರೆಯುತ್ತಿದ್ದರು. ಇದರಲ್ಲಿಯೂ ಸಹ ಮುನ್ನೂರ ಅರವತ್ತೈದು ದಿನಗಳು ಇದ್ದವು. ಒಂದು ವರ್ಷಕ್ಕೆ ಹನ್ನೆರಡು ತಿಂಗಳು, ಪ್ರತಿ ತಿಂಗಳಿಗೆ ಮೂವತ್ತು ದಿನಗಳೆಂದು ಮಾಡಿದರು. ಆದರೆ ಪ್ರತಿ ಪ್ರತಿನಿತ್ಯ ಇವರ ಬಳಸುವಂಥದ್ದು ಯಾವುದಾಗಿತ್ತಪ್ಪ ಅಂದ್ರೆ ಒಂದು ವರ್ಷಕ್ಕೆ ನಾಲ್ಕು ತಿಂಗಳು, ಮೂರುಗಳ ಕಾಲವನ್ನು ಮೂರು ಕಾಲಗಳನ್ನಾಗಿ ವಿ ವಿಭಾಗ ಮಾಡಿದ್ದರು. ಅವು ಯಾವ್ಯಾವು ಅಂದ್ರೆ ನೈಲ್ ನದಿಯ ಮಹಾಪೂರದ ಏರಿಕೆ ಮತ್ತು ಇಳಿಕೆಯೇ ಮೊದಲೇ ಕಾಲವಾಗಿದ್ದರೆ, ಭೂ ಉಳುಮೆ ಮಾಡಿ ಬಿತ್ತನೆ ಮಾಡುವುದು ಎರಡನೇ ಕಾಲವಾಗಿತ್ತು. ಸುಗ್ಗಿಯ ಸಮಯವು ಮೂರನೇ ಕಾಲವಾಗಿತ್ತು. ಅದೇ ರೀತಿಯಾಗಿ ನೆರಳಿನ ಗಡಿಯಾರವನ್ನು ಬರ್ಲಿನ ಸಂಗ್ರಹಾಲಯದಲ್ಲಿ ಇಟ್ಟ ಇಡಲಾಗಿದೆ. ಇವರು ನೆರಳಿನಿಂದಲೂ ಸಹ ಗಡಿಯಾರದ ಗಡಿಯಾರವನ್ನು ಸಮಯವನ್ನು ಬಲ್ಲವರಾಗಿದ್ದರು. ಪುರೋಹಿತರು ಜನರಿಗೆ ಶಿಕ್ಷಣವನ್ನು ನೀಡುತ್ತಿದ್ದರು. ಮಗುವಿಗೆ ಐದು ವರ್ಷದ ಇದ್ದಾಗ ಗುರುವಿನ ಬಳಿ ಕಳಿಸುತ್ತಿದ್ದರು ಮತ್ತು ಹನ್ನೆರಡನೇ ವಯಸ್ಸಿನಲ್ಲಿ ಶಿಕ್ ಶಿಕ್ಷಣವನ್ನು ನೀಡುತ್ತಿದ್ದರು. ದೇವಾಲಯಗಳು ಶಿಕ್ಷಣದ ಕೇಂದ್ರಗಳಾಗಿದ್ದರೆ ಸರ್ಕಾರಿ ಅಧಿಕಾರಿಗಳು ಉಚ್ಚ ಶಿಕ್ಷಣವನ್ನು ನೀಡುತ್ತಿದ್ದರು. ಒಟ್ಟಿನಲ್ಲಿ ಅಲ್ಲಿನ ಶಿಕ್ಷಣ ವ್ಯವಸ್ಥೆಯು ಸರ್ಕಾರದ ನಿಯಂತ್ರಣದಲ್ಲಿತ್ತು. ಅದೇ ರೀತಿಯಾಗಿ ಕಲೆ ಮತ್ತು ವಾಸ್ತುಶಿಲ್ಪ, ಇಲ್ಲಿ ಅವರ ಪಿರಾಮಿಡ್ಗಳನ್ನು ಮತ್ತು ಸ್ಪಿಂಕ್ಸ್, ಇದು ಮಾನವನ ಶಿರ ಮತ್ತು ದೇಹದ ಶರೀ ಸಿಂಹದ್ದಾಗಿದ್ದು, ಇದನ್ನು ನಿರ್ಮಿಸಿದವರು ಯಾರೆಂದರೆ ಕಾಫೆ ಎಂಬ ಸಾಮ್ರಾಟ. ಸುಮಾರು ಎರಡು ನೂರ ನಲವತ್ತು ಅಡಿ ಉದ್ದ, ಅರವತ್ತಾರು ಅಡಿ ಎತ್ತರವಾದಂತಹ ಏಕಶಿಲಾ ಕೆತ್ತನೆಯಾಗಿದ್ದು, ಇದು ಅತ್ಯದ್ಭುತವಾದಂತಹ, ಇಂದಿಗೂ ಪ್ರಕೃತಿಯ ವಿಕೋಪ ಆಗಿರ್ಬೋದು, ಪ್ರಕೃತಿಯ ಏನು ಯಾವುದಕ್ಕೂ ಬಗ್ಗದೆ ಸೆಟೆದು ನಿಂತಿದೆ ಎಂದರೆ ತಪ್ಪಾಗಲಾರದು. ಅದೇ ರೀತಿಯಾಗಿ ಗೀಜಾ ಪಿರಾಮಿಡ್, ಲಕ್ಸೂರ್ ದೇವಸ್ಥಾನ. ಈ ಲಕ್ಸೂರ್ ದೇವಸ್ಥಾನದಲ್ಲಿ ಮುಂದೆ ಅದು ರಸ್ತೆಯು ಮುನ್ನೂರ ಅರವತ್ತೈದು ಸ್ಪಿಂಕ್ಸ್ ಮೂರ್ತಿಗಳ ಸಾಲುಗಳನ್ನು ಹೊಂದಿದ್ದು, ಬಾಗಿಲ ಎದುರುಗಡೆ ಎಡ ಮತ್ತು ಬಲದಲ್ಲಿ ಎತ್ತರವಾದಂಥ ಕೋನಾಕೃತಿಯ ಲಂ ಇದನ್ನು ಕಂಬಗಳನ್ನು ಹೊಂದಿದೆ. ಈ ಇದು ಒಂದು ರೀತಿ ದೇವಾಲಯ ಇದ್ದಂತೆ. ಈ ದೇವಾಲಯದಲ್ಲಿ ವಿಶೇಷವಾದಂತಹ ಹಬ್ಬ ಹರಿದಿನಗಳಲ್ಲಿ ಏನು ದೇವರ ಮೂರ್ತಿಗಳ ಮೆರವಣಿಗೆಯನ್ನು ಇಲ್ಲಿ ಕೊಂಡ್ ಮಹಾದ್ವಾರದಿಂದ ಕೊಂಡೊಯ್ಯಲಾಗುತ್ತದೆ. ಕೊನೆಯದಾಗಿ ಈಜಿಪ್ಟ್ ನಾಗರಿಕತೆಯ ಅವನತಿ. ಎಷ್ಟೇ ಅತ್ಯುಚ್ಚ ಪರಿಪೂರ್ಣತೆಯನ್ನು ಸಾಧಿಸಿದ್ದಾಗ್ಯೂ ಮನುಷ್ಯನ ಪ್ರತಿಯೊಂದು ನಿರ್ಮಾಣವೂ ಅವನತಿ ಮತ್ತು ವಿನಾಶದಲ್ಲಿಯೇ ಕೊನೆಗೊಳ್ಳುತ್ತದೆ ಎಂಬ ಮಾತು ಈಜಿಪ್ಟ್ ನಾಗರಿಕತೆಗೂ ಅನ್ವಯವಾಗುತ್ತದೆ. ಹಾಗಾದರೆ ಇದಕ್ಕೆ ಕಾರಣಗಳನ್ನು ನೋಡೋಣ. ಆಡಳಿತಗಾರರು ಒಂದು ಪರಿಪೂರ್ಣ ಮತ್ತು ಕಾರ್ಯಸಾಧ ಸಾಧ್ಯವಾದ ವ್ಯವಸ್ಥೆಯನ್ನು ತರುವುದರಲ್ಲಿ ವಿಫಲವಾದರು. ರಾಜರಲ್ಲಿ ಆಂತರಿಕ ಕಚ್ಚಾಟ, ಒಡಕು ಮತ್ತು ಅವ್ಯವಸ್ಥೆಗೆ ಕಾರಣವಾಯಿತು. ದಾಳಿಕೋರರು ಯುದ್ಧ ಕಲೆಯಲ್ಲಿ ಅವರಿಗಿಂತಲೂ ಪರಿಣಿತರಾಗಿದ್ದರು. ಭೌತಿಕ ಅಭಿವೃದ್ಧಿ ಮತ್ತು ಸಂತೃಪ್ತ ಜೀವನವು ಸ್ವತಂತ್ರ ಚಿಂತನೆಯಲ್ಲಿ ಬೆಳೆಯಲಿಲ್ಲ. ಹಾಗೆ ನೈಲ್ ನದಿಯು ತನ್ನ ಪಾತ್ರದಲ್ಲಿ ಬದಲಾವಣೆಯನ್ನು ಕಂಡಿತು. ಅಶಕ್ತ ದೊರೆಗಳು ತಮ್ಮ ಅಧಿಕಾರವನ್ನು ಉಳಿಸಿಕೊಳ್ಳುವಲ್ಲಿಯೂ ಸಹ ವಿಫಲರಾದರು. ಕೆಳವರ್ಗದ ಕಠೋರ ಶೋಷಣೆ ಮತ್ತು ಧಾರ್ಮಿಕ ಅಸಹಿಷ್ಣುತೆಯು ಸಮಾಜದಲ್ಲಿ ಅಸಾಮರಸ್ಯ ಮತ್ತು ಅನೈತಿಕತೆಗೆ ಸೃಷ್ಟಿಯಾಯಿತು. ಹೀಗೆ ಹಲವಾರು ರೀತಿಯಾದಂತಹ ಅವನತಿಗೆ ಕಾರಣಗಳನ್ನು ಪಟ್ಟಿ ಮಾಡಬಹುದು.
ಇಂದಿನ ಆಧುನಿಕ ತಂತ್ರಜ್ಞಾನ ಎಷ್ಟೇ ಬೆಳೆದಿದ್ದರೂ ಸಹ ಜಗತ್ತಿನ ಮೊಟ್ಟ ಮೊದಲ ನಾಗರಿಕತೆ ಎನಿಸಿಕೊಂಡಿದ್ದು ಅವರ ಕಲೆ, ಸಂಸ್ಕೃತಿ, ಸಾಹಿತ್ಯ, ವಿಜ್ಞಾನ, ತಂತ್ರಜ್ಞಾನ, ಗಣಿತ ಮುಂತಾದವುಗಳ ಕೊಡುಗೆಯಿಂದ. ಇಂದಿಗೂ ಸಹ ಈಜಿಪ್ಟ್ ದೇಶದಲ್ಲಿಯೂ ಸಹ ಇವರು ಮಾಡಿದಂತಹ ಹಲವಾರು ವರ್ಷಗಳ ಹಿಂದಿನ ಕಲೆ, ಅವರು ಮಾ ರಾಜರಾದವರು ಮಾಡಿದಂತಹ ಸಾಧನೆ, ಇವುಗಳನ್ನೆಲ್ಲ ಇಂದಿಗೂ ಜನರು ಸ್ಮರಿಸುವಂತಹ ಸಾಧನೆಯನ್ನು ಮಾಡಿದ್ದಾರೆ. ನನ್ನದೊಂದು ನಮನ. ಈಜಿಪ್ತಿಯನ್ನರು ಪ್ರಪಂಚಕ್ಕೆ ಒಂದು ಅದ್ಭುತವಾದಂಥ ಜ್ಞಾನ ಭಂಡಾರವನ್ನು ಒದಗಿಸಿದ್ದಾರೆ. ಅವುಗಳನ್ನು ಮುಂದಿನ ಪೀಳಿಗೆಯವರೆಗೂ ಉಣಬಡಿಸುವುದು ನಮ್ಮ ನಿಮ್ಮೆಲ್ಲರ ಜವಾಬ್ದಾರಿಯಾಗಿದೆ ಅಲ್ಲವೇ?